ನಿಮ್ಮ ಲೇಖನಗಳನ್ನು ನಾನು ಓದ್ತಾ ಇರ್ಬೇಕಾದ್ರೆ ನೀವು ಎರಡು ರೀತಿಯಲ್ಲಿ ವಿಶ್ವಕರ್ಮವನ್ನ ಬಳಸಿದ್ದೀರಾ. ಒಂದು ಅಲ್ಪ ಪ್ರಾಣದಲ್ಲಿ ವಿಶ್ವ ಅಂತ ಹೇಳಿ ಹಾಗೂ ಮಹಾಪ್ರಾಣದಲ್ಲಿ ವಿಶ್ವ ಅಂತ ಹೇಳಿ. ಈ ಎರಡು ಪದಗಳ ವ್ಯತ್ಯಾಸ ಏನು? ವಿಶ್ವಕರ್ಮ ಅಂದ್ರೆ ಏನು?
ಅಕ್ಷರಗಳಲ್ಲಿ ಅಕ್ಷರಶಾಸ್ತ್ರ ಗೊತ್ತಿರ್ಬೇಕು ಇದರಲ್ಲಿ. ಅಕ್ಷರಶಾಸ್ತ್ರದ ಪ್ರಕಾರ ವಿಶ್ವ ಅಂದರೆ ಎನರ್ಜಿ ಮತ್ತು ಮ್ಯಾಟರ್
ಇದು ಯಾವ ವಿಶ್ವ? ಅಲ್ಪ ಪ್ರಾಣನ ಮಹಾಪ್ರಾಣನ
ಅಂತ ಹೇಳ್ತೀನಿ. ಯಾವ ಯಾವ ವಿಶ್ವದ ಸೃಷ್ಟಿಗೆ ಯಾವುದು ಕಾರಣ ಆಗುತ್ತೋ ಒಂದು ಪರಮಾತ್ಮನ ಕ್ರಿಯೆ, ಅದು ಮಹಾಪ್ರಾಣ. ಇದು ಮಹಾಪ್ರಾಣ, ನಾವು ಅಲ್ಪ ಪ್ರಾಣ. ಬ್ರಹ್ಮಾಂಡಕ್ಕೆ ಹೋಲಿಕೆ ಮಾಡುವಾಗ ಮಹಾಪ್ರಾಣದ ಶಕಾರವನ್ನು ಬಳಸಬೇಕು. ಭೂಮಿ ಮತ್ತು ಮಾನವನ ವಿಚಾರಕ್ಕೆ ಬಂದಾಗ ಅಲ್ಪ ಪ್ರಾಣ ಶಕಾರವನ್ನು ಬಳಸಬೇಕು. ಈ ಉದಾಹರಣೆಗೆ ವಿಶ್ವ ಅಂದರೆ ವಿಶ್ವನಾಥ ಅಂತ ಬರಿತೀವಲ್ಲ, ಅಲ್ಲಿ ಅಲ್ಪ ಪ್ರಾಣ. ಆದರೆ ವಿಷ್ಣು ಅಂತ ಬರೆದಾಗ ಮಹಾಪ್ರಾಣ ಬರುತ್ತೆ. ಹಾಗಾಗಿ ನಾವು ಬರೆಯುವಾಗ, ನಾವು ಬ್ರಹ್ಮಾಂಡದ ವಿಶ್ವಕರ್ಮನ ಬಗ್ಗೆ ಬರೆಯುವಾಗ ಮಹಾಪ್ರಾಣನೇ ಬರಿಬೇಕು. ಮಾನವ ವಿಶ್ವಕರ್ಮನ ಬರೆ ಬಗ್ಗೆ ಬರೆಯುವಾಗ ಅಲ್ಪ ಪ್ರಾಣವನ್ನು ಬರಿಬೇಕು.